ಕರ್ನಾಟಕದ ಸಿಂಗಂ ಖ್ಯಾತಿಯ ಮಾಜಿ ಐಪಿಎಸ್ k annamalai ಯಾವುದೇ ಕ್ಷೇತ್ರದಲ್ಲಿ ಕಾಲೂರಿದ್ರೂ ತಮ್ಮ ಛಾಪು, ಅಧಿಪತ್ಯ ಸ್ಥಾಪಿಸುವ ವ್ಯಕ್ತಿತ್ವವನ್ನು ಹೊಂದಿದ್ದಾರೆ. ನರೇಂದ್ರ ಮೋದಿ ಪ್ರಧಾನಿ ಆಗ್ತಾರೆ ಅಂತ ಈ ಹಿಂದೆ ಬಹುಶಃ ವಾಜಪೇಯಿ ಅವರ ಅರಿವಿಗೆ ಬಂದಿತ್ತೇನೋ. ಅದೇ ರೀತಿ ಈಗ ಮೋದಿಗೆ ಅನಿಸ್ತಾ ಇದೆಯಂತೆ ಕಾಲಾನಂತರದಲ್ಲಿ Annamali ಪ್ರಧಾನಿ ಆಗಬಹುದು ಅಂತ. ಹಾಗಾದ್ರೆ ಮೋದಿ ಉತ್ತರಾಧಿಕಾರಿ ಅಂತಲೇ ಬಿಂಬಿತವಾಗಿರುವ ಯೋಗಿ ಆದಿತ್ಯನಾಥರು ಎಲ್ಲಿಗೆ ಹೋಗಬೇಕು? ಅದಕ್ಕೂ ಮುನ್ನ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಲ್ಲಿ Annamali ಗೆಲುವಿನ ಸಾಧ್ಯತೆ ಹೇಗಿದೆ? ಕರ್ನಾಟಕದ ಸಿಂಗಂ ಖ್ಯಾತಿಯ ಮಾಜಿ ಐಪಿಎಸ್ k annamalai ಅವರು ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಿಂದ BJP ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದಾರೆ. ಪ್ರಸ್ತುತ Tamilunadu ಇನಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು ಆಗಿರುವ Annamali ಅವರು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ತಾರೋ ಅಥವಾ ಅಪಜಯವನ್ನು ಅನುಭವಿಸ್ತಾರೋ ಅದು ಮತದಾರರಿಗೆ, ರಾಜಕೀಯ ಪರಿಣಿತರಿಗೆ ಬಿಟ್ಟಂತಹ ವಿಷಯ. ಆದರೆ ಅವರ ಸೋಲು ಗೆಲುವಿನ ಸಾಧ್ಯತೆಯ ಬಗ್ಗೆ ಊಹಾಪೋಹಗಳು, ಲೆಕ್ಕಾಚಾರಗಳು, ಸಮೀಕರಣಗಳು ಬಹಳವಾಗಿ ಹರಡ್ತಾ ಇದೆ. ಕೊಯಮತ್ತೂರು BJP ಯ ಭದ್ರಕೋಟೆ ಅಂತ ಪರಿಗಣಿಸಲ್ಪಟ್ಟಿದೆ ಎಂಬುದು ಗಮನಾರ್ಹ. ಆದರೆ ಎಐಎಡಿಎಂಕೆಯು ಮೇಲುಗೈಯನ್ನು ಹೊಂದಿದೆ. ಈ ಹಿಂದೆ ಇವೆರಡು ಮಿತ್ರ ಪಕ್ಷಗಳಾಗಿದ್ವು. ಆದರೆ ಈ ಬಾರಿ ಮೈತ್ರಿ ಕಾರ್ಯಗತವಾಗಿಲ್ಲ. ಜಯಲಲಿತಾ ಅಣ್ಣ ಡಿಎಂಕೆಗೆ BJP ಸಡ್ಡು ಹೊಡೆದು ಏಕಾಂಗಿಯಾಗಿ ಸ್ಪರ್ಧಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಚುನಾವಣಾ ಕಣ ರಂಗೇರ್ತಾ ಇದೆ. ಇನ್ನು ಕೊಯಮತ್ತೂರು BJP ಯ ಪ್ರಬಲ ಸ್ಥಾನಗಳಲ್ಲಿ ಒಂದು ಅಂತ ಪರಿಗಣಿಸಲ್ಪಟ್ಟಿದ್ರು ಕೂಡ ಇದು ಎಐಎಡಿಎಂಕೆಗೆ ಅಂದ್ರೆ ಅಖಿಲ ಭಾರತ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಂಗಂ ಭದ್ರಕೋಟೆಯಾಗಿದೆ. ಮತ್ತು ಈಗ ಎರಡು ಪಕ್ಷಗಳು ಮೈತ್ರಿ ಮಾಡಿಕೊಳ್ಳದೆ ಇರೋದ್ರಿಂದ ಮತದಾರರ ಒಲವು ಯಾರ ಕಡೆಗೆ ವಾಲ್ತದೆ ಎಂಬುದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಕಳೆದ ಬಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡೂ ಪಕ್ಷಗಳು ಮೈತ್ರಿ ಮಾಡಿಕೊಂಡಿರಲಿಲ್ಲ. ಆ ಸಾರ್ವತ್ರಿಕ ಚುನಾವಣೆಯಲ್ಲಿ ಎಐಎಡಿಎಂಕೆಗೆ ಶೇಕಡ ಮೂವತ್ತೇಳು ಪಾಯಿಂಟ್ ಎರಡು ನಾಲ್ಕು ಮತ್ತು BJP ಶೇಕಡ ಮೂವತ್ತ್ಮೂರು ಪಾಯಿಂಟ್ ಆರು ಎರಡರಷ್ಟು ಮತವನ್ನು ಪಡೆದಿದ್ವು. ಅದಾದ್ಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಪಕ್ಷಗಳು ಮೈತ್ರಿ ಮಾಡಿಕೊಂಡಾಗ BJP ಅಭ್ಯರ್ಥಿ ಸಿ ಪಿ ರಾಧಾಕೃಷ್ಣನ್ ಅವರಿಗೆ ಮತ್ತೆ ಸುಮಾರು ಶೇಕಡ ಮೂವತ್ತೆರಡರಷ್ಟು ಮತ ಪಡೆಯಲು ಮಾತ್ರವೇ ಸಾಧ್ಯವಾಯಿತು. ಹಾಗಾಗಿ ಎಐಎಡಿಎಂಕೆ ಪಕ್ಷದಿಂದ BJP ಗೆ ಭಾರಿ ಪ್ರಮಾಣದಲ್ಲಿ ಮತಗಳು ಹರಿದು ಬಂದವು ಅಂತೇನೂ ಹೇಳಲಾಗದು. ಆಗಿನ ಕಾಲಘಟ್ಟದಲ್ಲಿ Tamilunadu ಇನಲ್ಲಿ ಪ್ರಬಲವಾಗಿ ಪ್ರಧಾನಿ ಮೋದಿ ವಿರೋಧಿ ಅಲೆ ಕೇಳಿ ಬಂತು. ಜೊತೆಗೆ ಹಿರಿಯ ನಟ ಕಮಲ್ ಹಾಸನ್ ಅವರು ರಾಜಕೀಯಕ್ಕೆ ಪ್ರವೇಶ ಮಾಡಿದ್ರಿಂದ ಅವರ ಮಕ್ಕಳ ನೀತಿ ಮಯ್ಯಂ ಎಂಎನ್ಎಂ ಸ್ಪರ್ಧೆಯಲ್ಲಿ ಇದ್ದುದರಿಂದ BJP ಸಾಧನೆ ಹೇಳಿಕೊಳ್ಳುವಂತಾಗಿರ್ಲಿಲ್ಲ ಅಂತ ಹೇಳಬಹುದು. ಇದೀಗ ಸದ್ಯಕ್ಕೆ Tamilunadu ಇನಲ್ಲಿ BJP ಯ ಹವಾ ಜೋರಾಗಿ ಕೇಳಿ ಬರ್ತಾ ಇದೆ. ಇನ್ನು Annamali Tamilunadu ಇನಲ್ಲಿ ಒಳ್ಳೆಯ ವರ್ಚಸ್ಸನ್ನು ಹೊಂದಿದ್ದಾರೆ. ಈ ವರ್ಚಸ್ಸು ಹೇಗೆ ಮತಗಳಾಗಿ ಬದಲಾಗುತ್ತೆ, ಈ ಮತಗಳು Annamali ಗೆಲ್ಲಿಸಲು ಎಷ್ಟು ಸಹಾಯ ಮಾಡುತ್ತೆ ಹಾಗೂ Tamilunadu ಇನಲ್ಲಿ ಗೆಲ್ಲುವಂತಹ ಸೀಟ್ಗಳು ಮೋದಿಯವರು ಪ್ರಧಾನಿಯಾಗುವಲ್ಲಿ ಎಷ್ಟು ಮಹತ್ವದ ಪಾತ್ರವನ್ನು ವಹಿಸ್ತದೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ.